ಪೂಜಿಸಿದನು ಮಾಯೆಯ ನಿತ್ಯ ಪೂಜಿಸಿದನು ಮಾಯೆಯ ಪೂಜಕವ ಮಾತೆ ರಾಜರಾಜೇಶ್ವರಿಯ ಚರಣ ಸರೋಜ ಮನುಪಮ ಶ್ರದ್ಧೆಯಿಂದಿವ ರಾಜನ ವಿಧ ಭಕ್ತಿಯಿಂದಲೇ ಪೂಜಿಸಿದನು ಮಾಯೆಯ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ.
ಹ್ಮ್ ಸುರಪತಿ,
ಅಮ್ಮ
ಏನಯ್ಯ ಸುರಪಾಲಗೋಳುವರೇ ಪೂರ್ಣ ಮಹಿಷ ಸೋಲಿಸಿ ನಾಟಕ ಮಾಡುತ್ತಿರಲು ಯಮಾಲಯ ಕಟ್ಟಿಹೇನು ಏನಯ್ಯ.
ಸುರಪಾಲ, ಸುಮನಸರಾದ ನೀವೆಲ್ಲವರೂ ಒಂದಾಗಿ ತುಹಿನಗಿರಿಯ ಪ್ರಾಂತ್ಯವನ್ನೇ ಏರಿ ಬಂದಿದ್ದೀರಿ.
ಅಮ್ಮ, ಆ ಹೌದಮ್ಮ.
ಅವನಿ ಕಾನತರಾಗಿ ತೊದಲು ನುಡಿಯಿಂದಲೇ ಹನಿದುಂಬಿದ ಕಣ್ಗಳಿಂದಲೇ ಭಾವ ಪರವಶ ಪರವಶರಾಗಿ ಅಡಿಗಡಿಗೂ ಅಪರಾಜಿತ ಈ ಸ್ತೋತ್ರವನ್ನೇ ಪಠಿಸುವ ಮೂಲಕ ನನ್ನನ್ನೇ ಪ್ರತ್ಯಕ್ಷೀಕರಿಸುವ ಪ್ರಯತ್ನ ಒಲಿದು ಸಾಕಾರಗೊಂಡಿದ್ದೇನೆ.
ಆ ಆ ಆ ಆ ಆ ಹೌದಮ್ಮ. ಆ ಹೌದಮ್ಮ.
ಕಷ್ಟದ ಭೀತಿಯೇ ಈ ಹಿಂದಕ್ಕೆ ಖಳ ಮಹಿಷರನ್ನೇ ಮಡುಹಿ ಸ್ವರ್ಗದ ಅಧಿಕಾರವನ್ನು ನಿಮ್ಮ ಪಾಲಿಗೆ ಸುಸ್ಥಿರಗೊಳಿಸಿದ್ದೆ.
ಆ ಆ ಹೌದು ತಾಯಿ.
ಆದರೆ ಇಂದು ಕಂದಿದಾನನದಿಂದ ಈ ಬಗೆ ಬರಗುತ್ತಾ ತುಹಿನಗಿರಿಯ ಪ್ರಾಂತ್ಯವನ್ನೇರಿ ಬರುತ್ತಲೇ ನನ್ನನ್ನು ತೆಗೆಯುವಲ್ಲಿ ಯಾರಿಂದ ಏನು ತೊಡಕಾಯಿತು ಕಷ್ಟವಂತ ಹೇಳು.
ಆ ಆ ಆ ಹ್ಮ್ ಹ್ಮ್ ತಾಯೇ,
ಹ್ಮ್
ಜನರಿಗೆ ಭಿನ್ನ ಹಾದನುಜ ಮಹಿಷ
ಹೌದು ತಾಯಿ.
ಘನ ಪರಾಕ್ರಮಿ
ಅಮ್ಮ, ನಿಂತ ನಿಲುವಿನಲ್ಲೇ ಮೂರು ಲೋಕದಲ್ಲಿ ಏನಾಗುತ್ತದೆ ಅನ್ನುವುದನ್ನು ಕುಳಿತಲ್ಲಿಂದಲೇ ಅರ್ಥ ಮಾಡಿಕೊಳ್ಳಬಲ್ಲಂತ ನಿನಗೆ ಸ್ವರ್ಗದಲ್ಲಿ ಏನಾಗಿದೆ ಅನ್ನುವುದನ್ನು ನನ್ನ ಬಾಯಿಂದಲೇ ಕೇಳುವ ತವಕವೇ ತಾಯಿ.
ಹ್ಮ್ ಹ್ಮ್ ಇದು ತವಕವಲ್ಲ, ಇದು ಪ್ರಾರ್ಥನೆಯ ಬಗೆ.
ಅಮ್ಮ, ಹಿಂದೆ ನೀನು ವಧಿಸಿದಂತಹ ಮಹಿಷಾಖ್ಯನಿಂದಲೂ ನೂರು ಪಾಲು ಪರಾಕ್ರಮಿಯಾದಂತಹ ಧನುದೇವಿಯ ಮಗನಾದಂತಹ ಶುಂಭಾಸುರನೆನ್ನುವವ ದೇವಲೋಕಕ್ಕೆ ದಾಳಿ ಮಾಡಿದ್ದಾನೆ ತಾಯಿ.
ಹ್ಮ್ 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 ಎದುರಿಸಬೇಕಿತ್ತು,
ಹೌದು ತಾಯಿ, ಅವನಲ್ಲಿ ನಿಮಗೆ ಕಾಡಾಕಾಡಿಯಾಗಿ ನಡೆದಂತಹ ಯುದ್ಧದಲ್ಲಿ ನಮ್ಮ ಪಾಲಿಗೆ ಸೋಲಾಯಿತು. ನಾವು ಹೌದಮ್ಮ, ಸ್ವರ್ಗವನ್ನು ಬಿಟ್ಟು ಓಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂತು.
ಸೋಲಡಸಿತೆ. ಹ್ಮ್ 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 ಹ್ಮ್
ಅಮ್ಮ, ಈ ಹೊತ್ತು ಸುಧರ್ಮ ಸಭೆ ಅಧರ್ಮದ ನೆಲೆವೀಡಾಗಿದೆ. ಕಾಮಧೇನು ಕಾಮುಕರ ಪಾಲಾಗಿದೆ.
ಹ್ಮ್
ಕಲ್ಪವೃಕ್ಷ ಅಲ್ಪರನ್ನು ಸೇರಿಕೊಂಡಿದೆ.
ಹ್ಮ್
ಉಚ್ಚೈಶ್ರವ ರಕ್ಕಸರ ಪಾಲಿಗೆ ಹೋಗಿದೆ ತಾಯಿ.
ಹ್ಮ್
ಮಾತ್ರವಲ್ಲ, ಸೂರ್ಯಚಂದ್ರರ ಸಂಚಾರವನ್ನೇ ನಿಯಂತ್ರಣದಲ್ಲಿ ಇರಿಸಿಕೊಂಡಿದ್ದಾನೆ.
ಹ್ಮ್
ಪ್ರಪಂಚದ ವ್ಯವಸ್ಥೆಯೇ ಎಲ್ಲ ಅಲ್ಲೋಲ ಕಲ್ಲೋಲವಾಗಿದೆ.
ಹ್ಮ್ ಓ
ತಾಯೇ, ಈ ಹೊತ್ತಿನಲ್ಲಿ ನೀನು ಮತ್ತೊಮ್ಮೆ ಬಂದು ನಮ್ಮನ್ನು ರಕ್ಷಿಸಬೇಕು, ಧರ್ಮವನ್ನು ನೆಲೆಗೊಳಿಸಬೇಕು ಅಂತ ನಿನ್ನಲ್ಲಿ ಕೇಳಿಕೊಳ್ತಾ ಇದ್ದೀನಿ ಅಮ್ಮ.
ಸುರಪಾಲ, ಹೆದರಿದರೆ
ಕರುಣಿಸುತ್ತಲ ಭಯವನ್ನು ನುಡಿದಳು, ಕರುಣಿಸುತ್ತಲ ಭಯವನ್ನು ನುಡಿದಳು. ಕಿರಿದು ಸಮಯದಿ ತರಿದು ದೈತ್ಯರ, ಕಿರಿದು ಸಮಯದಿ ತರಿದು ದೈತ್ಯರ ನೆರವಿಯ ಪೊರೆಯುವೆನು ನಿಮ್ಮನು ಮರೆಯ ಮಾತಲ್ಲ. ನೆರವಿಯನು ಒರೆಯುವೆನು ನಿಮ್ಮನು ಮರೆಯ ಮಾತಲ್ಲ. ಮರೆಸಿ ನಿಜವನು ತುಹಿನಗಿರಿಯುಳು, ಮರೆಸಿ ನಿಜವನು ತುಹಿನಗಿರಿಯುಳು ಇರುತ್ತ ನೋಡುವುದನ್ನ ಲೀಲೆಯ, ಇರುತ್ತ ನೋಡುವುದನ್ನ ಲೀಲೆಯ. ಹರುಷದೊಳಗಂದೆನುದ ತ್ರಿದಶರಿಗರುಹಿ ಶ್ರೀದೇವಿ ಶ್ರೀದೇವಿ ಕರುಣಿಸುತ್ತಲ ಭಯವನ್ನು ನುಡಿದಳು ನುಡಿದಳು. ಕಿರಿದು ಸಮಯದಿ ತರಿದು ದೈತ್ಯರ ಆ ಆ ಆ ಆ
ಸುರಪಾಲ, ನಾನೇ ಅಭಯಪ್ರದಳಾಗಿ ಒಲಿದಿದ್ದೇನೆ, ಭಯಗೊಳ್ಳುವುದು ಬೇಡ.
ತಾಯೇ, ಹಾ ಹಾ
ಭೋಗ ಪ್ರಧಾನವಾದದ್ದು ಸ್ವರ್ಗಭೂಮಿ.
ಹೌದಮ್ಮ.
ಹಾಗೆಂದು ಈವರೆಗೆ ಭೋಗ ಲಾಲಸೆಯಿಂದ ಬದುಕು ಕಟ್ಟಿಕೊಂಡವನಲ್ಲ, ಬದುಕು ಕಳೆದವನಲ್ಲ ಸುರಪಾಲ.
ಹ್ಮ್ ಹಾ
ಹಾಗೂ ನಿನ್ನನ್ನು ಹೊಂದಿಕೊಂಡಿರುವಂತಹ ಸುಮನಸರೇ ಆಗಿರಲಿ, ಲೋಕ ಹಿತವರಾಗಿ ಲೋಕದ ಹಿತವನ್ನು ಕಾಪಿಟ್ಟುಕೊಳ್ಳುವಲ್ಲಿ ತಮ್ಮನ್ನು ತಾವು ನಿಸ್ವಾರ್ಥ ಭಾವದಿಂದಲೇ ಈವರೆಗೆ ಒದಗಿಸಿಕೊಂಡು ಬಂದವರು, ತೊಡಗಿಸಿಕೊಂಡು ಬಂದವರು.
ಹ್ಮ್ ಹಾ ಹೌದಮ್ಮ.
ಆದರೆ ಇಂದು ದಿವಭೂಮಿಯನ್ನು ಸೇರಿದಂತಹ ಶುಂಭದಾನವ ಜೊತೆಗೆ ಅವನ ಅನುಜನಾದಂತಹ ನಿಶುಂಭ ಅಪರಿಮಿತವಾದ ಸೇನಾ ಪರಿವಾರವನ್ನೇ ಒಡಗೂಡಿಸಿಕೊಂಡು ನಿಮಗೆ ಅಪರಿಮಿತವಾದ ಕಂಟಕವನ್ನೇ ಒದಗಿಸಿಕೊಟ್ಟಿದ್ದಾರೆ.
ಹಾ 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 ಹೌದಮ್ಮ.
ನೀವು ಸ್ಥಾನಭ್ರಷ್ಟರಾಗಿದ್ದೀರಿ.
ದಿಕ್ಕಾಪಾಲಾಗಿ ಓಡಿ ಹೋಗಿದ್ದೇನೆ.
ಮತ್ತೊಮ್ಮೆ ಬದುಕನ್ನು ರೂಪಿಸಿಕೊಳ್ಳುವ ತರಾತುರಿಯಲ್ಲಿ ದಿಕ್ಕು ದೆಸೆಯಿಲ್ಲದೆ ಕಾಡಾಡಿಗಳಾಗಿ ಈ ಹಿಂದೆ ಮಹಿಷವಧ ಪ್ರಕರಣದಲ್ಲಿ ನಾನಾಡಿದ ಅಭಯವಾಕ್ಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾ ತುಹಿನಗಿರಿಯ ಪ್ರಾಂತ್ಯವನ್ನೇರಿ ಬಂದು ಈ ಬಗೆಯಿಂದ ದೀನತೆಯಿಂದ ನುತಿಸಬೇಕಾದ ಅನಿವಾರ್ಯತೆ ಬದುಕಿನಲ್ಲಿ ಸಿದ್ಧಿಸಿತು.
ಹಾ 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 ಹಾ
ಭಯಗೊಳ್ಳುವುದು ಬೇಡ. ಕಿರಿದು ಸಮಯದೊಳಗೆ ಖಳವಾರವನ್ನೆಲ್ಲ ನಿಗ್ರಹಿಸಿ ದಿವ ಭೂಮಿಯನ್ನು ನಿಮ್ಮ ಪಾಲಿಗೆ ಒದಗಿಸಿಕೊಡ್ತೇನೆ.
ಹಾ ಹಾ
ಆಗದೆ
ಅಷ್ಟರವರೆಗೆ ನಮಗೆ ಏನಪ್ಪಣೆ ತಾಯಿ?
ಈ ಬಗೆಯಲ್ಲಿ ನೀನು ಕಾಣಸಿಗುವುದು ಬೇಡ.
ಹಾ
ಮೊದಲೇ ನೊಂದವರು ಬೆಂದವರು.
ಹಾ
ಹೀಗೆ ನಿಮ್ಮನ್ನು ಶುಂಭದಾನವ ಗುರುತಿಸಿದ್ರೆ ಅವನಿಂದ ಅನುಜ್ಞೆಯನ್ನ ಪಡೆದಂತಹ ಅವನ ಅನುಚರರು ಮತ್ತೆ ಮತ್ತೆ ನಿಮ್ಮನ್ನ ಬೆಂಬಿಡದೆ ದಂಡಿಸುವುದಕ್ಕೆ ಮುಂದಾಗ್ತಾರೆ.
ಹಾ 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 ಹಾ
ಅಂತಹ ಕಷ್ಟ ಪರಂಪರೆಯನ್ನ ಉಳಿದು ಶುದ್ಧತೆಯ ಬದುಕು ಕಟ್ಟಿಕೊಳ್ಳುವುದಕ್ಕೆ ಬೇಕಾಗಿ ಈ ವೇಷ ಬಿಟ್ರಾಯಿತು.
ಹಾ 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 ಹಾ
ಈ ನಿಜವನ್ನು ಮರೆಸಿ ಇನ್ನೊಂದು ಬಗೆಯನ್ನು ತನ್ನದಾಗಿಸಿ ಇಲ್ಲಿಯೇ ಇದ್ದು ನನ್ನನ್ನೇ ಹೊಂದಿಕೊಂಡು ನಾ ಕೈಯಲ್ಲಿರುವ ಖಳಮರ್ದನ ಎಂಬ ಪ್ರಕ್ರಿಯೆಯನ್ನು ಕಣ್ತುಂಬಿಸಿಕೊಳ್ಳುವಿರಂತೆ.
ಹಾ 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 ಆಗಲಮ್ಮ.
ಇಲ್ಲಿಯೇ ಇದ್ದುಕೊಳ್ಳಿ.
ಜಯ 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 ಜಯ.
ಸುಮನಸರಿಗೆ ಅಭಯವಾಕ್ಯವನ್ನೇನು
ಅಳುವ ಸುಮನಸರಿಗೆ ಧೈರ್ಯ,
ಭಯಪಡಬೇಡಿ.
ಅಳುವ ಸುಮನಸರಿಗೆ ಧೈರ್ಯವಾದ ತಿಳುಹಿ ಬಳಿಕ ಶಕ್ತಿ ರೂಪಿಣಿಗೆ ಧೈರ್ಯವ ತಿಳುಹಿ ಬಳಿಕ ಶಕ್ತಿ ರೂಪಿಣಿ ಖಳರ ಬಳಿಗೈದುತ್ತ ಗೆಲುವಡ ಸಾಧ್ಯವೆಂದೆನುತ
ಇನ್ನೇನು ಆ ಖಳರ
ಖಳರ ಬಳಿಗೈದುತ್ತ ಗೆಲುವಡ ಸಾಧ್ಯವೆಂದೆನುತ ತಿಳಿದಳ ಕ್ಷಣದೊಳಗೆ ತಿಳಿದಳ ಕ್ಷಣದೊಳಗೆ ಮೋಹದ ಬಲೆಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಕಾರ್ಯವು ಸುಲಭವೆನ್ನುತ್ತಲೇ ತಿಳಿದಳಾಕ್ಷಣದೊಳಗೆ ಮೋಹದ ಬಲೆಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಕಾರ್ಯವು ಸುಲಭವೆನ್ನುತ್ತಲೇ ತನ್ನ ಮನದೊಳಗೆ ಎಂದು ಯೋಚಿಸಿ ಮಹಮಾಯೆ
ಹೌದು ಹೇಗೆ? ಅದೇ ಸರಿ.
ಎಂದು ಯೋಚಿಸಿ ಮಹಮಾಯೆ. ಆ ಆ ಆ ಆ ಎಂದು ಯೋಚಿಸಿ ಮಹಾಮಾಯೆ ದೈತ್ಯ ವೃಂದವ ಮೋಹಿಸಿ ಸರಿ ದೈತ್ಯ ವೃಂದವ ಮೋಹಿಸಿ ಸರಿ. ಸುಂದರಾಂಗವ ಸುಂದರಾಂಗವ ಕಳೆ ಅಂತು ಕೌಶಿಕೆಯಾಗಿ ಅಂತು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನದೊಳಂದು ಸುಂದರಾಂಗವ ಹರಿಸಿ ಕಳೆದಂತು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನದೊಳಂದು.
ಎಂದು ಯೋಚಿಸಿ ಮಹಾಮಾಯೆ ದೈತ್ಯ ವೃಂದವ ಮೋಹಿಸಿದಗೆ, ದೈತ್ಯ ವೃಂದವ ಮೋಹಿಸಿದಗೆ. ಆ ಆ ಆ ಆ ಆ
ಎಂದು ಯೋಚಿಸಿ ಮಹಮ್ಮಾಯಿ ಮನ ಮಾಡಿದರೆಂದಾದರೆ ಸಂಕಲ್ಪ ವಿಶೇಷದಿಂದಲೇ ಇದ್ದ ನೆಲೆಯಲ್ಲಿ ಇದ್ದ ಜಾಗದಲ್ಲಿ ಖಳವಾರವನ್ನೆಲ್ಲ ಸುಟ್ಟುರುಹಬಲ್ಲೆ. ಹಾಗಾಗುವುದು ಬೇಡ. ಖಳರೊಮ್ಮೆಗೆ ಸತ್ತು ಬೀಳಲಿ, ಅವರ ಹಸು ಕಳೆದು ಹೋಗಲಿ. ಹೀಗೆ ಸಂಕಲ್ಪ ಮಾಡಿದರೆ ಶುಂಭನೇನು ನಿಶುಂಭನೇನು, ಅವನನ್ನು ಹೊಂದಿರುವ ಕೋಟಿ ಕೋಟಿಯ ಸಂಖ್ಯೆಯ ಧನುಜರಾದರೇನು, ಪ್ರಾಣವನ್ನ ಕಳೆದು ಮಣ್ಣನ್ನು ಸೇರುವುದಕ್ಕೆ ಎಷ್ಟರ ಹೊತ್ತು. ಹಾಗಾಗ ಕೂಡದು ನಾನೇನು, ನನ್ನ ನಿಲುಮೆಯೇನು, ನನ್ನ ವಿಲಾಸವೇನು ಅನ್ನುವುದನ್ನು ಲೋಕದ ಮಂದಿಗಳು ಅರ್ಥವಿಸಿಕೊಳ್ಳುವುದಕ್ಕೆ ಬೇಕಾಗಿ ಲೋಕ ಶಿಕ್ಷಣದ ರೂಪದಲ್ಲಿ ಖಳವಧೆಯನ್ನು ಸಾಧಿಸುವುದಕ್ಕೆ ನಾನು ಮುಂದಾಗಬೇಕು. ಹಾಗಾದರೆ ಎಂತು? ಹೌದು, ಲೋಕದಲ್ಲಿ ಯಾವ ಕಾರ್ಯ ಸಾಧುವಾದ ಪರಿಣಾಮವನ್ನು ಬಿಡ್ತದೆಯೋ ಅವೆಲ್ಲವೂ ಸಾಧ್ಯತೆಯನ್ನು ಹೊಂದಿರುವುದಿಲ್ಲ. ಯಾವುದು ಸಾಧ್ಯತೆಯ ರೂಪದಲ್ಲಿ ಒದಗಿ ಬರ್ತದೆಯೋ ಅವೆಲ್ಲವೂ ಸಾಧುವೂ ಅಲ್ಲ. ಹೀಗಿರುತ್ತ ಲೋಕ ನಾಯಕಿಯ ನೆಲೆಯಲ್ಲಿ ಸಾಧುವಾದುದನ್ನೇ ಸಾಧ್ಯತೆಯನ್ನಾಗಿಸುವ ಗುರಿಯತ್ತ ನಾನು ಮನಸ್ಸು ಮಾಡಬೇಕಾಗ್ತದೆ, ನಡಿಬೇಕಾಗ್ತದೆ. ಆದ್ದರಿಂದಲೇ ಎಂದು ಯೋಚಿಸಿ ಮಹಮ್ಮಾಯಿ ಸೂಕ್ತವಾದ ಯೋಚನೆ, ಅದಕ್ಕೆ ಪೂರಕವಾದಂತಹ ಯೋಜನೆ ಎರಡು ಏಕಕಾಲದಲ್ಲಿ ಸಮನ್ವಯವಾಯಿತು ಎಂದಾದರೆ ಲೋಕಮುಖಕ್ಕೆ ಅದು ಉತ್ತಮವಾದ ಪರಿಣಾಮವನ್ನೇ ಒದಗಿಸಿಕೊಡ್ತದೆ. ಶುಂಭ ದಾನವನ ಕುರಿತಾಗಿ ಯೋಚಿಸುವಾಗೆ ಉಳಿದ ಖಳರಂತಲ್ಲ ಶುಂಭ ದಾನವ. ಈ ಮೊದಲು ಶೋಣಿತ ನಗರಿಯಲ್ಲಿ ಆಗಿ ಹೋದಂತಹ ಬೆಳೆದಂತಹ ಅದೆಷ್ಟೋ ಖಳರು ದೇವಭೂಮಿಯನ್ನು ಸೇರಿದ್ದುಂಟು. ತಮ್ಮ ಗುಣವೇ ಆಧಿಕ್ಯವೆಂದೆಣಿಸಿ ದಿವಭೂಮಿಯನ್ನು ಕತ್ತಲಿನಿಂದ ತಮಸ್ಸಿನಿಂದ ಆವರ ಆವರಿಸಿದ್ದೂ ಉಂಟು. ಹಾಗೆಂದು ಶುಂಭನ ಬಗೆ ಹಾಗಲ್ಲ. ವಿಧಿಯ ಕುರಿತಾಗಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನಾಚರಿಸುವ ಮೂಲಕ ತನ್ನ ಬಹುದೀರ್ಘ ಆಯಸ್ಸನ್ನು ಈಗಾಗಲೇ ಕಳೆದವನಿದ್ದಾನೆ ಶುಂಭದಾನವ. ಅಭೇದ್ಯವಾದ ವರವನ್ನು ಸಂಪಾದಿಸುವುದಕ್ಕೆ ಬೇಕಾಗಿ ವಿಧಿಯನ್ನು ಒಲಿಸಿಕೊಳ್ಳುವುದಕ್ಕೆ ಮುಂದಾದವನಲ್ಲವೇ? ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವನಿಗೆ ಸಾವು ನಿಶ್ಚಿತವಾದುದೇ. ಆದರೂ ಮರಣವನ್ನು ಮೀರಿ ನಿಲ್ಲಬೇಕೆನ್ನುವಂತಹ ದಿವ್ಯವಾದ ಸಂಕಲ್ಪವನ್ನಾತು ಶುಂಭದಾನವ ವಿಧಿಯನ್ನು ಮೆಚ್ಚಿಸುವ ಮೂಲಕ ಪಡೆದ ವರಬಲವಾದರೂ ಎಂತಹದ್ದು.
ಯಾವಳು ತನಗೆ ಮರಣ ರೂಪದಲ್ಲಿ ಒದಗಿ ಬರ್ತಾಳೆಯೋ, ಅಂದ್ರೆ ಹೆಣ್ಣು ಅನ್ನೋ ಸಂಕಲ್ಪ ಮೊದಲೇ ಮಾಡಿದ್ದಾನೆ. ಗಂಡಿನಿಂದ ಮರಣ, ಗಂಡನು ಕಡೆಗಣಿಸಿದವನಿದ್ದಾನೆ, ನರನು ಏನೂ ಇಲ್ಲ ನಿಕೃಷ್ಟರನ್ನುವಂತಹ ನಿರ್ಧಾರಕ್ಕೆ ಮೊದಲೇ ಬಂದದ್ದಾಗಿದೆ. ಆದ್ದರಿಂದಲೇ ಯಾವಳು ತನಗೆ ಮರಣ ರೂಪದಲ್ಲಿ ಒದಗಿ ಬರ್ತಾಳೆಯೋ ಅವಳು ಸಹಜವಾದ ಹುಟ್ಟನ್ನು ಪಡೆದಿರುವ ಪಡೆದಿರುವ ಪಡೆದಿರುವಳಾಗಿರಬೇಕು, ಆದರೂ ಅಯೋನಿಜೆಯಾಗಿರಬೇಕು. ಹೇಗೆ ಸಾಧ್ಯ? ತಾಯಿಯ ಹೊಟ್ಟೆಯಲ್ಲಿ ಕುಳಿತ ಒಬ್ಬಳಾಕೆ ಹೆಣ್ಣು ಮಗಳು ಪ್ರಪಂಚದ ಬೆಳಕನ್ನು ಕಾಣಬೇಕು ಅಂತಾದರೆ ಅಯೋನಿಜೆಯಾಗಿ ಬರುವುದಕ್ಕೆ ಸಾಧ್ಯವಿದೆಯೇ? ಇಲ್ಲ. ಆದರೆ ಯತ್ ಭಾವಂ ತತ್ ಭವತಿ, ಹೇಗೆ ಭಾವಿಸ್ತೇವೆ ಅದು ಹಾಗೆ ಪರಿಣಾಮವನ್ನು ಒದಗಿಸಿಕೊಡ್ತದೆ. ಒಂದರ್ಥದಲ್ಲಿ ನನ್ನನ್ನು ನಾನು ಉದ್ಘಾಟಿಸಿಕೊಳ್ಳುವುದಕ್ಕೆ ಶುಂಭ ಹೊಸದಾದ ವೇದಿಕೆಯನ್ನು, ಅವಕಾಶವನ್ನು ನನಗೆ ಒದಗಿಸಿಕೊಟ್ಟನಲ್ಲ. ಯಾವ ಪರಾಕಾಷ್ಠೆಯನ್ನಾದರೂ ಯಾವ ಮಿತಿಯನ್ನಾದರೂ ಮೀರಿ ಎತ್ತರಕ್ಕೆ ಬೆಳೆದು ನಿಲ್ಲಬಹುದಾದಂತಹ ದೇದೀಪ್ಯಮಾನವಾದ ವರ್ಚಸ್ಸು ನನ್ನದು ಪರಾತ್ಪರ ತತ್ವಸ್ವರೂಪ ಅನ್ನುವುದನ್ನು ಲೋಕಮುಖದಲ್ಲಿ ಕಾಣಿಸಿಕೊಡಬೇಕಾದದ್ದು ನನ್ನ ಕರ್ತವ್ಯ. ಆದ್ದರಿಂದಲೇ ತುಹಿನಗಿರಿಯಲ್ಲಿ ಗಂಗಾ ಭವನಿಯಲ್ಲಿ ಮಿಂದೆದ್ದು ಸಾಗುವುದಕ್ಕೆ ಆಯ್ತಂದಂತಹ ಗೌರಿಯನ್ನು ಗಮನಿಸಿ ಆಕೆಯ ಹೃತ್ಕೋಶವನ್ನೇ ಸೀಳಿ ಕೋಶ ಸಂಭವೆಯಾಗಿ ಕಾಣಿಸಿಕೊಂಡ ನನ್ನನ್ನು ಲೋಕದ ಮಂದಿಗಳು ಕೌಶಿಕಿ ಈ ಅಭಿಧಾನದಿಂದಲೇ ಗುರುತಿಸಲಿ. ಕೋಶ ಸಂಭವ ಅನ್ನುವಲ್ಲಿಗೆ ಸಹಜವಾಗಿ ಗರ್ಭವಾಸ ಸ್ಥಿರವಾಗ್ತದೆ. ಹಾಗೆಂದು ಕೋಶವನ್ನು ಸೀಳಿ ಬಂದ ಕಾರಣ ನಾನು ಅಯೋನಿಜೆಯೇ ಸರಿ. ಇನ್ನೂ ಮುಂದುವರೆದು ಕೇಳಿದ, ಕೌಮಾರ್ಯವನ್ನ ಹೊಂದಿರಬೇಕು ಅಂದ್ರೆ ಹೆಣ್ಣು ತಾಯಿಯಾಗುವುದಕ್ಕಿಲ್ಲ, ಒಂದು ಗಂಡಿನ ಸಂಪರ್ಕವನ್ನು ಹೊಂದುವುದಕ್ಕಿಲ್ಲ, ಆದರೂ ತಾಯಿಯಾಗಬೇಕು. ಫಲ ಶುಂಭ, ಕೌಮಾರ್ಯವನ್ನ ಹೊಂದಿರಬಹುದಾದಂತಹ ಒಬ್ಬಳಾಕೆ ಹೆಣ್ಣು ಮಗಳು ತಾಯಿಯಾಗುವುದಕ್ಕೆ ಹೇಗೆ ಸಾಧ್ಯವಾಗ್ತದೆ? ಪ್ರಕರಣದ ಮಧ್ಯದಲ್ಲಿ ತೋರಿಸಿಕೊಟ್ಟೇನು. ನನ್ನ ಸಂಕಲ್ಪವೇ ಸಾಕಾದೀತು. ಆದ್ದರಿಂದಲೇ ಸುಂದರವಾದ ಹೆಣ್ಣಿನ ರೂಪವನ್ನು ಸ್ಥಿರಗೊಳಿಸಿದ್ದೇನೆ. ಇರುವುದಕ್ಕೊಂದು ನೆಲೆ ಬೇಕು. ಎತ್ತರದ ಉತ್ತರವನ್ನ ಇಳಿದು ಹಿಮಗಿರಿಯ ದಕ್ಷಿಣ ಪ್ರದೇಶವನ್ನು ಬಂದು ಸೇರಿದ್ದಾಗಿದೆ. ಕಂದರ ಭಾಗ, ನಿರ್ಜನವಾಗಿರುವ ಪರಿಸರ, ಇದುವೇ ಮೆರೆವ ಕದಂಬ ಕಾಂತಾರ. ಸುತ್ತಮುತ್ತ ಎತ್ತರು ದಿಟ್ಟಿಸಿದಾಗ ಕಂಡು ಬರುವುದು ಗಗನ ಚುಂಬಿತವಾಗಿ ಬೆಳೆದು ನಿಂತಿರುವ ಕದಂಬ ವೃಕ್ಷಗಳ ಸಾಲು. ಕದಂಬ ವೃಕ್ಷಗಳೇ ಮೇಲಿದ್ದಂತಹ ಈ ಪರಿಸರದಲ್ಲಿ ಇದ್ದುಕೊಳ್ಳಬೇಕೆನ್ನುವುದೇ ನನ್ನ ನಿರ್ಧಾರ. ಹಾಗೆಂದು ಇರುವುದಕ್ಕೊಂದು ಸೂಕ್ತವಾದ ವ್ಯವಸ್ಥೆ ಆಗಬೇಕು. ಸಂಕಲ್ಪ ಮಾಡಿದ್ದೇನೆ. ಅಂಬರದ ಆಚೆಯಿಂದ ಕುಮ್ಮಿನಿಗಿಳಿಯಬಿಟ್ಟೆ ಕನಕದ ಉಯ್ಯಾಲೆ. ಉಯ್ಯಾಲೆಯನ್ನೇರಿ ಜೋಕಾಲಿಯನ್ನಾಡುತ್ತಾ ಸಂತೋಷದಿಂದಲೇ ಕಾಲವನ್ನು ಕಳೆಯೋಣವಂತೆ. ಈವರೆಗೆ ಕತ್ತಲಿನಿಂದಲೇ ಆವೃತಗೊಂಡಿದ್ದಂತಹ ಕದಂಬ ಕಾಂತಾರ ನನ್ನ ಆಗಮನ ಮಾತ್ರದಿಂದ ಕೋಟಿ ಸೂರ್ಯನ ಪ್ರಭೆ ಧರೆಗೆ ಸೋಕಿತು ಅನ್ನುವ ಹಾಗೆ ಅಭು ಅನುಭವವನ್ನು ಕಾಣಿಸುತ್ತಾ ನೋಡುಗರ ಕಣ್ಣಿಗೆ ಆಕರ್ಷಣೀಯವಾಗಿ ಬೆಳೆದು ನಿಂತಿದೆ. ಸರಿ, ಹೇಳಿ ಕೇಳಿ ಶುಂಭನ ಅಧೀನಕ್ಕೆ ಒಳಪಟ್ಟಂತಹ ಪ್ರದೇಶವಿದು. ಬೇಟೆಯ ನೆಪದಲ್ಲಿ ಅಥವಾ ವಿವಾಹ ವಿಹಾರಾರ್ಥಿಗಳಾಗಿ ಶುಂಭನೋ ಶುಂಭನ ಕಡೆಯವರಲ್ಲಿ ಬರುವುದಕ್ಕೆ ಸಾಧ್ಯವಿದೆ. ಆಗ ಕಾಣಿಸಿಕೊಂಡೇನು. ಆ ಬಳಿಕ ಮೋಹದ ಬಲೆಯೊಳಗೆ ಸಿಲುಕಿಸಿ ಖಳರನ್ನೆಲ್ಲ ನನ್ನೆಡೆಗೆ ಕರ್ಷಿಸಿ ಅಳೆದು ತೂಗಿ ವಧಿಸಬೇಕೆನ್ನುವುದೇ ನನ್ನ ನಿರ್ಧಾರ. ಉರಿಯುವ ಬೆಂಕಿಯ ಕಡೆಗೆ ಆಕರ್ಷಣೆಯನ್ನು ಹೊಂದಿದಂತಹ ಪತಂಗಗಳು ಬಳಿಗೆ ಸಾಗಿ ಬಂದು ಸುತ್ತಲೂ ಸುತ್ತುತ್ತಾ ಸುತ್ತುತ್ತಾ ಸುಟ್ಟು ಕರಕಲಾಗಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುವ ಹಾಗೆ ಬೆಳಗುವ ಬೆಳ್ಳಿ ಬೆಟ್ಟದ ಕಡೆಗೆ ಆಕರ್ಷಣೆಯನ್ನು ಹೊಂದಿದಂತಹ ದಾನವರು ಬಂದ ಕಾಲಕ್ಕೆ ಅಳೆದು ತೂಗಿ ಕೊಂದು ಮುಗಿಸುವುದಕ್ಕೆ ನನಗೆಷ್ಟರ ಹೊತ್ತು. ಸಂಕಲ್ಪವನ್ನು ಭದ್ರವಾಗಿಸಿದ್ದೇನೆ. ಉಯ್ಯಾಲೆ ನನಗಾಗಿ ಸಿದ್ಧವಾಗಿದೆ. ಏರಿ ಮಂಡಿಸ್ತೇನಂತೆ.